ಬನಹಟ್ಟಿಗೆ ಕೈಮಗ್ಗ ನಿಗಮದ ಮುಖ್ಯ ವ್ಯವಸ್ಥಾಪಕ ವರ್ಗೀಸ್ ನಾಳೆ ಭೇಟಿ. ಬನಹಟ್ಟಿ ನಗರದ ಕೆಎಚ್ಡಿಸಿ ಕಚೇರಿಗೆ ಆಗಸ್ಟ್ ಇಪ್ಪತ್ತೆರಡರಂದು ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಕೈಮಗ್ಗ ಅಭಿವೃದ್ಧಿ ನಿಗಮದ ಮುಖ್ಯ ವ್ಯವಸ್ಥಾಪಕ ವರ್ಗೀಸ್ ನೇಗಿ ಭೇಟಿ ನೀಡಲಿದ್ದು, ಬಾಗಲಕೋಟೆ ಜಿಲ್ಲೆಯ ಸಮಸ್ತ ನೇಕಾರರು ಸೇರಬೇಕೆಂದು ರಾಜ್ಯ ನೇಕಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಶಿವಲಿಂಗ್ ಟಿರ್ಕಿ ಅವರು ಬುಧವಾರ ಆಗಸ್ಟ್ ಇಪ್ಪತ್ತೊಂದು ಸಂಜೆ ಆರು ಗಂಟೆಗೆ ಮಾಧ್ಯಮಗಳ ಮೂಲಕ ತಿಳಿಸಿದ್ದಾರೆ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನಡೆಸಲಾದ ಪ್ರತಿಭಟನೆಯಲ್ಲಿ ಪ್ರಸ್ತಾಪಿತ ಬೇಡಿಕೆಗಳಾದ ನಿವೇಶನ ಇಲ್ಲದವರಿಗೆ ನಿವೇಶನ ಹಂಚಿಕೆ ಮತ್ತು ನಿವೇಶನ ಇದ್ದವರಿಗೆ ಸಿಟಿಯ ಸುತಾರ್ ಹಾಗೂ ಮಗ್ಗಪೂರ್ವ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವ ನೇಕಾರರಿಗೆ ನೇಕಾರ ಸಮ್ಮಾನ ಯೋಜನೆ ಜಾರಿ ಕುರಿತಂತೆ ಸಮರ್ಪಕ ಉತ್ತರ ನೀಡಬೇಕೆಂದು ಅವರು ಈ ಸಂದರ್ಭದಲ್ಲಿ ಒತ್ತಾಯಿಸಿದ್ದಾರೆ.
ಕೆ ಎಚ್ ಡಿ ಸಿಯ ಮುಖ್ಯ ವ್ಯವಸ್ಥಾಪಕರ ಕಚೇರಿ ಮುಂದೆ ಧರಣಿಯನ್ನು ಮಾಡಲಾಗಿತ್ತು. ಎಲ್ಲ ಕೆ ಎಚ್ ಡಿ ಸಿ ನೇಕಾರರು ಅನೇಕ ಸಮಸ್ಯೆಗಳನ್ನಿಟ್ಕೊಂಡು ಧರಣಿ ಮಾಡಿದ ನಂತರ ಮುಖ್ಯ ವ್ಯವಸ್ಥಾಪಕರು ಆ, ಕೆಲವು ದಿನಗಳಲ್ಲಿ ಬಂದು ಭೇಟಿ ಮಾಡಿ ಆಯಾ ಸ್ಥಳಗಳಲ್ಲಿರುವಂಥ ಸಮಸ್ಯೆಗಳನ್ನು ಇತ್ಯರ್ಥ ಮಾಡೋಣ ಅಂತೇಳಿ ಮಾತು ಕೊಟ್ಟಿದ್ದರು. ಆ ಪ್ರಯುಕ್ತ ನಾಳೆ ಬನಹಟ್ಟಿಯ ಕೆ ಎಚ್ ಡಿ ಸಿಗೆ ಮುಖ್ಯ ವ್ಯವಸ್ಥಾಪಕರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಗಮಿಸುತ್ತಿದ್ದು, ನಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ಆಮೇಲೆ ಆ, ಅನೇಕ ಸಮಸ್ಯೆಗಳ ಅಲ್ಲಿ ಭಾಗದಲ್ಲಿದ್ದಾವೆ. ಅನೇಕ ಜನರಿಗೆ ನಿವೇಶನಗಳಿಲ್ಲ. ಆಮೇಲೆ ಆ, ಮಗ್ಗಪೂರ್ವ ಚಟುವಟಿಕೆಯಲ್ಲಿರುವಂಥ ನೇಕಾರರಿಗೆ ನೇಕಾರ ಸಮ್ಮಾನ ಯೋಜನೆ ಇಲ್ಲ. ಆಮೇಲೆ ಮೂರ್ನಾಲ್ಕು ನೂರು ಜನರಿಗೆ ಸಿ ಟಿ ಎಸ್ ಸುತಾರಗಳಿಲ್ಲ. ಈ ಎಲ್ಲ ಒಂದು ಸಮಸ್ಯೆಗಳಿಗೆ ಸಮರ್ಪಕ ಉತ್ತರವನ್ನು ನಾಳೆ ಮುಖ್ಯ ವ್ಯವಸ್ಥಾಪಕರು ಕೊಡಬೇಕು ಅಂತ ಹೇಳಿ ಈ ಮೂಲಕ ಮಾಧ್ಯಮದ ಮೂಲಕ ನಾವು ಒತ್ತಾಯವನ್ನು ಮಾಡ್ತೀವಿ.